ನಮಸ್ಕಾರ ರೈತ ಬಾಂಧವರೇ, Grape Master YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವಾಗ ಕೆಲವೊಂದಿಷ್ಟು ಪ್ಲಾಟುಗಳಲ್ಲಿ ಜಾಸ್ತಿಯಾಗಿ ಥ್ರಿಪ್ಸ್ ಕಂಡುಬರುತ್ತಿದೆ, ತುದಿಯ ಎಲೆಗಳು ಮುಟುರುಗೊಳ್ಳುತ್ತಿವೆ. ಈ ಕಾರಣದಿಂದ ನಿಮ್ಮ ತೋಟದಲ್ಲಿ ಚಿಗುರು ಒಂದೇ ಸಮನಾಗಿ ಬರಲು ತೊಂದರೆಯಾಗಬಹುದು ಮತ್ತು ನಿಮಗೆ ಗರ್ಭಧಾರಣೆಯಲ್ಲಿ ಅಡಚಣೆ ಕೂಡ ಆಗಬಹುದು. ಕಡ್ಡಿ ಬೆಳವಣಿಗೆ ಕೂಡ ಕುಂಠಿತವಾಗಬಹುದು. ಕಡ್ಡಿ ಒಂದೇ ಸೈಜ್ ಸಿಗಲು ತೊಂದರೆಯಾಗಬಹುದು. ಥ್ರಿಪ್ಸ್ ನಿಯಂತ್ರಣ ಸಲುವಾಗಿ ನಾವು ಯಾವ ರೀತಿಯ ಉಪಯೋಜನೆ ಮತ್ತು ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂಬುದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ನೀವು ಥ್ರಿಪ್ಸ್ ನಿಯಂತ್ರಣಕ್ಕಾಗಿ ತೋಟದಲ್ಲಿ ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಗಳನ್ನು ಬಳಸಬಹುದು. ಇದರಿಂದ ಥ್ರಿಪ್ಸ್ ಜಾಸ್ತಿಯಾಗಿದ್ದರೆ ನಿಯಂತ್ರಣವಾಗಲು ಅನುಕೂಲವಾಗುತ್ತದೆ ಮತ್ತು ನಿಮ್ಮ ತೋಟದಲ್ಲಿ ಕಳೆ ಜಾಸ್ತಿಯಾಗಿದ್ದರೆ ಕಳೆಗಳನ್ನು ತೆಗೆದುಹಾಕುವುದರಿಂದ ಥ್ರಿಪ್ಸ್ ಕಮ್ಮಿಯಾಗಲು ಅನುಕೂಲವಾಗುತ್ತದೆ. ಬೋದ್ ಮೇಲೆ ಇರುವಂಥ ಕಳೆಗಳನ್ನು ಎಲ್ಲ ತೆಗೆದು ಹಾಕಿ ನೀವು ಜಾಸ್ತಿಯಾಗಿ ಸಿಂಪರಣೆಗಳನ್ನು ಸಾಯಂಕಾಲ ಮಾಡಿ ಕೀಟ ನಿಯಂತ್ರಣಗಳನ್ನು ಜಾಸ್ತಿಯಾಗಿ ಸಂಜೆ ವೇಳೆಯಲ್ಲಿ ಸಿಂಪರಣೆ ಮಾಡುವುದರಿಂದ ಥ್ರಿಪ್ಸ್ ನಿಯಂತ್ರಣವಾಗಲು ಅನುಕೂಲವಾಗುತ್ತದೆ. ನೀವು ಸಿಂಪರಣೆ ಮುಖಾಂತರ ನೀರು ಎರಡುನೂರು ಲೀಟರ್, ನೀಮ್ ಆಯಿಲ್ ಎರಡುನೂರು ಮಿಲಿ ಪ್ಲಸ್ ಪ್ರೋಕ್ಲಿಮ್ ಐವತ್ತು ಗ್ರಾಮ್ ಈ ರೀತಿ ಕೂಡ ಸಿಂಪರಣೆ ಮಾಡ್ಕೋಬೋದು. ಅಥವಾ ನೀರು ಎರಡುನೂರು ಲೀಟರ್, ಆಕ್ಟ್ರಾ ಐವತ್ತು ಗ್ರಾಮ್ ಪ್ಲಸ್ ಕರಾಟೆ ಎರಡುನೂರು ಮಿಲಿ ಈ ರೀತಿ ಕೂಡ ಸಿಂಪರಣೆ ಮಾಡ್ಕೋಬೋದು. ಅಥವಾ ಸೊಲೋಮೋನ್ ಎರಡುನೂರು ಮಿಲಿ ಪ್ಲಸ್ ನೀಮ್ ಆಯಿಲ್ ಎರಡುನೂರು ಮಿಲಿ ಈ ರೀತಿ ಕೂಡ ಸಿಂಪರಣೆ ಮಾಡ್ಕೋಬೋದು. ಅಥವಾ ರೋಗರ್ ಎರಡುನೂರು ಮಿಲಿ ಎಸಿಪೆಟ್ ಮೂರುನೂರು ಗ್ರಾಮ್ ಈ ರೀತಿ ಕೂಡ ಸಿಂಪರಣೆ ಮಾಡ್ಕೋಬೋದು. ಈ ಎಲ್ಲ ಸಿಂಪರಣೆಗಳು ಎರಡುನೂರು ಲೀಟರ್ ನೀರಿನ ಪ್ರಮಾಣದಲ್ಲಿ ಇರುತ್ತವೆ. ಈ ಈ ಸಿಂಪರಣೆಯಲ್ಲಿ ಈ ನಾಲ್ಕು ಸಿಂಪರಣೆಯಲ್ಲಿ ನೀವು ಯಾವುದು ಬೇಕಾದರೂ ಒಂದು ಸಿಂಪರಣೆ ಮಾಡಿಕೊಳ್ಳಬಹುದು. ಈ ರೀತಿ ಸಿಂಪರಣೆ ಮಾಡಿಕೊಳ್ಳಿ, ನಿಮ್ಮ ತೋಟದಲ್ಲಿ ಥ್ರಿಪ್ಸ್ ನಿಯಂತ್ರಣವಾಗಲು ಅನುಕೂಲವಾಗುತ್ತದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Grape Master app install ಮಾಡ್ಕೊಳ್ಳಿ ಮತ್ತು Grape Master YouTube channel ಕೂಡ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.